Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಗೌರಿ ಗಣೇಶ ಹಬ್ಬ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು, ನಿಮ್ಮ ಕೋರಿಕೆಗಳನ್ನು ಎಲ್ಲವೂ ನೆರವೇರಿಸ್ಕೊಡ್ಲಿ, ಯಶಸ್ಸನ್ನು ತಂದುಕೊಡ್ಲಿ ಅಂತ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ನೋಡಿ, ಭಾದ್ರಪದ ಮಾಸದ ಚೌತಿಯ ದಿನ ನಾವು ಗಣಪತಿಯನ್ನು, ವಿನಾಯಕನನ್ನು ಆರಾಧನೆ ಮಾಡುವಂಥದ್ದು ಅತ್ಯದ್ಭುತವಾಗಿರುವಂಥ ಬುಧವಾರದ ದಿನವೇ ಭಗವಂತನನ್ನು ಪೂಜಿಸುವಂಥ ದಿನ ಬಂದಿದೆ. ಎಲ್ಲ ದೇವಾನುದೇವತೆಗಳಿಗಿಂತ ಪೂಜೆಯನ್ನು ಪ್ರಥಮವಾಗಿ ಸ್ವೀಕಾರ ಮಾಡುವಂಥ ಗಣಪತಿ ಸ್ವಾಮಿಗೆ ನಾವು ನಮ್ಮ ಇಷ್ಟ ದೇವರು ಅಂತ ಹೇಳ್ಬಹುದು. ಯಾಕಂದರೆ ಎಲ್ರಿಗೂ ಕೂಡ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ನಾವು ವಿದ್ಯಾರ್ಥಿಗಳು, ಕಲಿಕೆ ಪ್ರತಿನಿತ್ಯ ಇರಲೇಬೇಕು ಜೀವನದಲ್ಲಿ. ಅದಕ್ಕೋಸ್ಕರ ಎಲ್ಲವನ್ನು ನಾವು ನಿರ್ವಿಘ್ನವಾಗಿ ಆ ತಂದೆಯನ್ನು ಕೇಳ್ಕೊಳ್ಬೇಕು. ವಿಘ್ನ ವಿನಾಶಕನನ್ನು ಕೇಳಿಕೊಂಡಾಗ ಆ ಸಮಸ್ಯೆಗಳನ್ನು ಬಗೆಹರಿಸುವಂಥ ಅದ್ಭುತವಾದ ದಿನ ಬಂದಿದೆ. ಬುಧವಾರ ನಾವು ಮಾಡುವಂಥ ಸ್ನಾನದ ನೀರಿಗೆ ಇದನ್ನು ಹಾಕ್ಕೊಂಡು ಸ್ನಾನ ಮಾಡುವಂಥದ್ದು ಹಾಗೂ ಗಣಪತಿಗೆ ಇದನ್ನು ಅರ್ಪಿಸಿ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಈ ವರ್ಷ ಪೂರ್ತಿ ಕೂಡ ನಮಗೆ ಚೆನ್ನಾಗಿರುತ್ತೆ. ಸ್ನಾನ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ ನಮ್ಮ ದೇಹಕ್ಕೂ ಮನಸ್ಸಿಗೆ ಉತ್ಸಾಹವನ್ನು ಕೊಡುತ್ತೆ, ಹೊಸ ಚೈತನ್ಯವನ್ನು ಕೊಡುತ್ತೆ, ಒಂದು ಬ್ರೈಟ್ನೆಸ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ, ನಮಗೆ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಜಾಸ್ತಿ ಆಗುತ್ತೆ. ಇದು ಎಲ್ಲವೂ ಆದಾಗ ನಮಗೆ ಗೆಲುವು ಅನ್ನೋದು ಹತ್ತಿರದಲ್ಲೇ ಬರುವಂಥದ್ದು. ಅದಕ್ಕೋಸ್ಕರ ನಾವು ಸ್ನಾನ ಮಾಡುವ ನೀರಿಗೆ ತುಂಬಾ ಮುಖ್ಯವಾಗಿ ಈ ವಸ್ತುಗಳನ್ನು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಬುಧವಾರದ ದಿನವೇ ನಮಗೆ ಗಣಪತಿ ಸ್ವಾಮಿಯನ್ನು ಪೂಜಿಸುವಂಥ ಮಹಾ ಅದ್ಭುತವಾದ ದಿನ ಬಂದ್ಬಿಟ್ಟಿದೆ. ಶುದ್ಧವಾದಂಥ ಸ್ನಾನದ ನೀರಿಗೆ ನೀವು ಗರಿಕೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಗರಿಕೆ ಹಾಗೂ ಹಳದಿ ಕಲ್ಲರಲ್ಲಿ ಇರುವಂಥ ಯಾವುದೇ ಹೂವನ್ನು ನೀವು ಹಾಕ್ಕೊಳ್ಬಹುದು. ಅದರ ರೇಖೆಗಳನ್ನು ತೆಗೆದುಬಿಟ್ಟು, ಪೆಟಲ್ಸನ್ನು ತೆಗೆದುಬಿಟ್ಟು ಸ್ವಲ್ಪ ಕೈಯಲ್ಲಿ ರಬ್ ಮಾಡಿ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ಹಳದಿ ಹೂವು ಸಿಗಲಿಲ್ಲ ಅಂದರೆ ಅರಿಶಿಣವನ್ನಾದರೂ ಹಾಕ್ಕೊಂಡು ಸ್ನಾನವನ್ನು ಮಾಡಬಹುದು. ಈ ಇದು ಮೂರು ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ ಅದನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡುತ್ತಾ ಗಂಗಾ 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 ಅಂತ ಮೂರು ಸರಿ ನೀವು ಅಂದುಕೊಂಡು ಸ್ನಾನವನ್ನು ಮಾಡಿ ಸ್ನೇಹಿತರೆ. ಯಾಕಂದರೆ ನ ಎಲ್ರಿಗೂ ಕೂಡ ನದಿ ಸ್ನಾನ ಮಾಡುವಂಥ ಒಂದು ಪುಣ್ಯದ ಒಂದು ಸಮಯ ಅನ್ನೋದು ನಮಗೆ ಎಲ್ಲೂ ಹೋಗೋಕ್ಕಾಗೋದಿಲ್ಲ. ಅಂದರೆ ಆ ಜಾಗಕ್ಕೆ ನಾವು ನದಿಗಳು ಇರುವಂಥ ಜಾಗಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬರೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಮನೆಯಲ್ಲೇ ನಾವು ಸ್ನಾನ ಮಾಡುವಾಗ ಗಂಗಾ ಗಂಗಾ ಅಂತ ಹೇಳಿದ್ರೆ ನಮಗೆ ಆ ಪುಣ್ಯದ ಸ್ನಾನ ಅನ್ನೋದು ಆಗುತ್ತೆ. ಈ ರೀತಿ ನೀವು ಅಂದುಕೊಂಡು ಸ್ನಾನವನ್ನು ಮಾಡಬೇಕು. ಇನ್ನು ಹೆಣ್ಮಕ್ಳಾಗಿರಬಹುದು, ಗಂಡು ಮಕ್ಕಳಾಗಿರಬಹುದು, ವರ್ಷ ಪೂರ್ತಿ ಅಷ್ಟೇ ನಮಗೆ ಒಂದು ದಿನಾಂಕ ಅನ್ನೋದು, ಒಂದು ಕಲ್ಲರ್ ಅನ್ನೋದು, ಒಂದು ತಿಥಿ ವಾರಗಳು ಅನ್ನೋದು ಡಿಸೈಡ್ ಮಾಡುತ್ತೆ ನಮ್ಮ ಜೀವನದ ಏಳಿಗೆಗಳನ್ನು. ಅದಕ್ಕೋಸ್ಕರ ಈ ಕಲ್ಲರ್ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ವೈಟ್ ಬಿಳಿ ಹಾಕ್ಕೊಳ್ಬಹುದು, ಗ್ರೀನ್ ಹಾಕ್ಕೊಳ್ಬಹುದು, ಹಾಗೆ ಯೆಲ್ಲೋ ಹಳದಿ ಹಾಕ್ಕೊಳ್ಬಹುದು. ಈ ಮೂರರಲ್ಲಿ ನಿಮಗೆ ಯಾವುದು ನಿಮ್ಮ ಬಳಿ ಇರುತ್ತೋ ಅದನ್ನು ನೋಡಿ ನೀವು ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗೂ ಇರುತ್ತೆ. ವರ್ಷ ಪೂರ್ತಿ ಕೂಡ ನೀವು ಆರಾಮಾಗಿ, ಆರೋಗ್ಯವಾಗಿ, ಸಂತೋಷವಾಗಿ ಇರಬಹುದು. ನಿಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಇನ್ನು ವಿನಾಯಕ ಚೌತಿಯ ಪೂಜಾ ಸಮಯ ಅಂತ ತಿಳಿಸ್ತಾ ಇದ್ದೀನಿ. ಇದರಲ್ಲೇ ನೋಡಿ, ಬೆಳಗ್ಗೆನೆ ನಮಗೆ ಐದು ಇಪ್ಪತ್ತಕ್ಕೆ ಪ್ರಾರಂಭ ಆಗುತ್ತೆ, ಏಳು ಇಪ್ಪತ್ತರವರೆಗೂ ಇರುತ್ತೆ. ಸ್ಥಿರ ಲಗ್ನದಲ್ಲಿ ನಾವು ಮಾಡಿಕೊಂಡಾಗ, ಅಂದರೆ ಸಿಂಹ ಲಗ್ನದಲ್ಲಿ ನಾವು ಮಾಡಿಕೊಂಡಾಗ ಯಶಸ್ಸು ಅನ್ನೋದು ಜಾಸ್ತಿ ಬೇಗ ಬರುತ್ತೆ ಅಂತ ಹೇಳಬಹುದು. ಆ ಸಮಯಕ್ಕೆ ನಿಮಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಬೆಳಗ್ಗೆ ಹನ್ನೊಂದು ಮೂವತ್ತೈದರಿಂದ ಹನ್ನೊಂದು ಐವತ್ತರ ಒಳಗೆ ಮತ್ತೆ ಒಳ್ಳೆಯ ಸಮಯ ಇದೆ, ಸೇಮ್ ಅದೇ ಸಮಯ. ಆ ಸಮಯಕ್ಕೆ ನೀವು ಆರಾಮಾಗಿ ದೀಪ ಹಚ್ಚಿಬಿಟ್ಟು ಪೂಜೆಯನ್ನು ಪ್ರಾರಂಭ ಮಾಡ್ಕೊಳ್ಳಿ, ಆಗಿಬಿಡುತ್ತೆ ಎಲ್ಲ ಕೆಲಸಗಳು ಕೂಡ. ಇನ್ನು ಗಣಪತಿ ಸ್ವಾಮಿಯ ಮುಂದೆ ನೋಡಿ, ಮುಖ್ಯವಾಗಿ ವೀಳ್ಯದೆಲೆಯನ್ನು ಚೆನ್ನಾಗಿರುವಂಥದ್ದನ್ನು ತೊಟ್ಟು ತುದಿ ಮುರಿಯದೆ ಹಿಡ್ ಇಟ್ಬಿಟ್ಟು ಕೇಳ್ಕೊಳ್ಳಿ. ನಿಮಗೇನಾದರೂ ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟ ಸಮಸ್ಯೆಗಳಿರುತ್ತಲ್ವ, ಅವುಗಳನ್ನು ಹೇಳಿಕೊಂಡು ನೀವು ಇಟ್ಬಿಟ್ಟು ಏನು ಮಾಡಬೇಕು ಅಂದರೆ ಅದನ್ನು ಸ್ವಲ್ಪ ಸಮಯ ಆದಮೇಲೆ ತಗೊಂಡು ಮನೆಯವರಿಗೆ ಅದು ಸೇವನೆ ಮಾಡುವಂಥ ಅಭ್ಯಾಸ ಇದ್ದರೆ ಸ್ವಲ್ಪ ಒಂದು ತುಂಡು ಬೆಲ್ಲವನ್ನು ಇಟ್ಬಿಟ್ಟು ಎಲೆಯಲ್ಲಿ ಇಟ್ಬಿಟ್ಟು ತಿನ್ನಿ ಸ್ನೇಹಿತರೆ. ಈ ಥರ ಮನೆಯವರು ಆ ಎಲೆಯನ್ನು ಪ್ರಸಾದದ ರೂಪದಲ್ಲಿ ತಗೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಗ್ರಹ ದೋಷಗಳು ಏನಾದರೂ ಇದ್ದರೆ ನಮಗಿರುವಂಥ ಎಲ್ಲ ರೀತಿಯ ದೋಷಗಳು ನಿವಾರಣೆ ಆಗೋದಕ್ಕೆ ಭಗವಂತನ ಆಶೀರ್ವಾದ, ಗಣಪತಿಯ ಆಶೀರ್ವಾದ, ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಈ ಪರಿಹಾರವನ್ನು ನೀವು ಯಥಾವತ್ತಾಗಿ ನಿಮ್ಮ ಪೂಜೆ ಪುನಸ್ಕಾರಗಳು ಮಾಡಿಕೊಂಡಾದಮೇಲೆ ಮಾಡಬಹುದು. ನೋಡಿ, ಎಲ್ರಿಗೂ ಕೂಡ ಸ್ವಾಮಿಯನ್ನು ಇಟ್ಟು ಪೂಜೆ ಮಾಡಿಕೊಳ್ಳುವಂಥ ವ್ಯವಸ್ಥೆ ಇರೋದಿಲ್ಲ. ಕೆಲವೊಬ್ಬರು ಗಣಪತಿಯನ್ನು ಇಡ್ತಾರೆ, ಕೆಲವೊಬ್ಬರು ಇಡೋದಿಲ್ಲ. ಇಟ್ಟಿಲ್ಲ ಅಂದ್ರೂ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು, ಯಾವುದೇ ರೀತಿಯ ಸಂಶಯ ಬೇಡ. ಹಳದಿ ಕಲರಲ್ಲಿರುವಂಥ ಬಟ್ಟೆಯನ್ನು, ಯಾಕೆ ಅಂದರೆ ಮುಡುಪನ್ನು ಕಟ್ಟಿದ್ರೆ ಕೆಲಸಗಳು ಕಾರ್ಯಗಳು ಬೇಗ ನಮಗೆ ನೆರವೇರುತ್ತೆ. ಅಕ್ಕಿಯನ್ನು ಸ್ವಲ್ಪ ಹಾಕಿ, ಕಡಲೆಬೇಳೆಯನ್ನು ಸ್ವಲ್ಪ ಹಾಕಿ, ಒಂದು ರೂಪಾಯಿ ಕಾಯಿನನ್ನು ಒಂದು ಚೆನ್ನಾಗಿ ತೊಳೆದು ಹಾಕಿ, ಇಷ್ಟನ್ನು ಹಾಕಿ ಗಂಟನ್ನು ಕಟ್ಟಿಬಿಟ್ಟು ನೀವು ಸ್ವಾಮಿಯ ಮುಂದೆ ಇಡಬೇಕು. ಎಲ್ಲರ ಮನೆಯಲ್ಲೂ ಕೂಡ ಗಣಪತಿ ಸ್ವಾಮಿಯ ಫೋಟೋ ಅಥವಾ ವಿಗ್ರಹ ಇಟ್ಟೇ ಇರ್ತೀರ ಸ್ನೇಹಿತರೆ. ಮುಖ್ಯವಾಗಿ ನಾವು ಹೊಸದಾಗಿ ತಗೊಂಡು ಬಂದು ಆ ದಿನ ಪೂಜೆ ಮಾಡುವಂಥ ವ್ಯವಸ್ಥೆ ಇರುವಂಥವರಾದರೆ ಇದನ್ನೆಲ್ಲ ಮಾಡ್ಕೊಳ್ತಾರೆ. ಅಥವಾ ನಾವು ಬರೀ ಪೂಜೆ ಮಾಡ್ತಾ ಇದ್ದೀವಕ್ಕ ಅಂತ ಹೇಳಿದ್ರು ಕೂಡ ನೀವು ಸಮಯ ತಿಳಿಸ್ದೆ ಅಲ್ವಾ, ಸೇಮ್ ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಡುಬನ್ನು ಇಡಿ. ಕಡುಬು ಅಂದರೆ ಭಗವಂತನಿಗೆ ತುಂಬ ಇಷ್ಟ ಸ್ವಾಮಿಗೆ. ಅದು ಅವರವರ ಶಕ್ತಿಯ ಅನುಸಾರ ನೀವು ಏನು ಇಡೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಮುಖ್ಯವಾಗಿ ತುಂಬ ಈಸಿಯಾಗಿರುವಂಥದ್ದು ಅವಲಕ್ಕಿ ಬೆಲ್ಲವನ್ನು ಇಡಿ ಸ್ನೇಹಿತರೆ. ಗಣಪತಿಗೆ ಅವಲಕ್ಕಿ ಬೆಲ್ಲವನ್ನು ಇಟ್ಟಾಗ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ನಮಗೆ ನಮ್ಮ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಭಗವಂತನು ಒಂದು ದಾರಿಯನ್ನು ತೋರಿಸ್ತಾನೆ. ನೋಡಿ, ಲಕ್ಷಗಳು ಸಾಲ, ಕೋಟಿ ಈ ಥರ ಎಲ್ಲ ನಾವು ಸಾಲ ಮಾಡ್ಕೊಂಡಿರ್ತೀವಿ ಅಂತ ನಾವು ಅಂದ್ಕೊಳ್ತೀವಿ. ಅವುಗಳನ್ನು ತೀರಿಸೋದಕ್ಕೆ ನಮಗೆ ಡೈರೆಕ್ಟಾಗಿ ದುಡ್ಡು ಬಂದು ಬೀಳೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಂಡು ಏನು ಮಾಡಬೇಕು ಅಂದರೆ ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತೀವಿ ನೋಡಿ. ದನದ ರೇಖೆಗಳು ನಮಗೆ ಆ ಮುಚ್ಚೋಗಿದ್ರೆ ಅದು ರಿಲೀಸ್ ಆಗುತ್ತೆ. ಅಂದರೆ ನಮಗೆ ನಾಲ್ಕು ಕಡೆಯಿಂದ ಏನೇ ಒಂದು ಸರಿಯಾದಂಥ ಸಮಯ ನಮ್ದು ನಡೀತಾ ಇಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ, ಆ ಸಮಯ ಎಲ್ಲ ಚೆನ್ನಾಗಾಗುತ್ತೆ. ಅಂದರೆ ಆ ಚಕ್ರ ಅನ್ನೋದು ತಿರುಗುತ್ತೆ, ನಮ್ಗೆ ಒಳ್ಳೆ ಸಮಯ ಅನ್ನೋದು ದೇವರೇ ಸೃಷ್ಟಿ ಮಾಡ್ತಾನೆ. ಭಗವಂತನು ಎಷ್ಟು ಆ ಒಂದು ನಮ್ಮ ಕೆಲಸಗಳನ್ನು ನಿರ್ವಿಘ್ನವಾಗಿ ನೆರವೇರಿಸೋದಕ್ಕೆ ಈ ದಿನ ನೀವು ಆಯ್ಕೆ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಗಂಟನ್ನು ಮುಡುಪನ್ನು ಕಟ್ಟಿರ್ತೀರಲ್ವ, ಅದು ತುಂಬ ದೊಡ್ಡ ಕೋರಿಕೆಗಳಾದರೆ ನಿಮಗೆ ಬೇಗನೆ ಸಾಧ್ಯವಾದಷ್ಟು ತೀರೋದಕ್ಕೆ ಆ ಒಂದು ಅನುವು ಮಾಡಿಕೊಡುವಂಥ ಮುಡುಪಾಗಿರುತ್ತೆ. ಇದನ್ನು ಮತ್ತೆ ನೀವು ಒಂದು ವಾರ ಬಿಟ್ಟಾದಮೇಲೆ ತೆಗೆದುಬಿಟ್ಟು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಅದನ್ನು ಸಿಹಿ ಮಾಡ್ಕೊಳ್ಳಿ. ಒಂದು ರೂಪಾಯಿ ನಿಮ್ಮ ಜೊತೆಯಲ್ಲಿ ಇಟ್ಕೊಳ್ಳಿ. ಇಷ್ಟು ಸುಲಭವಾಗಿ ಇದನ್ನು ಮಾಡ್ಕೊಂಡ್ಬಿಟ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಹಿಂತಿರುಗಿ ನೋಡೋದಿಲ್ಲ, ಮುಂದೆ ಹೋಗ್ತಾನೇ ಇರ್ತೀರ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.